ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ವಿಡಿಯೋ ಏನಂದರೆ ಟೈಟಲ್ ಮತ್ತು ತಮ್ನೇಲ್ ನೋಡಿರ್ತೀರಾ. ಸೊ ಇವತ್ತು ಪ್ರತಿ ಸಲ ನಾನು ಪ್ರತಿ ವಿಡಿಯೋ ನನಗಾಗಿ ವಿಡಿಯೋ ಮಾಡ್ತಾಯಿದ್ದೆ, ಇವತ್ತು ನಾನು ನಿಮಗೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೆಂದರೆ ಈ ಒಂದು ಆಪರ್ಚುನಿಟಿ ಎಲ್ಲರೂ ಬಳಸ್ಕೊಳ್ಳಿ ಅಂತ. ಅದೇನಪ್ಪ ಅಂದರೆ ಗೈಸ್, ತಿಪ್ಟೂರಲ್ಲಿ ಫ್ರೀಯಾಗಿ ಬ್ಯೂಟಿ ಪಾರ್ಲರ್ ಮತ್ತು ಸ್ಯಾರಿ ಕುಚ್ಚಾಕೋದು ಮತ್ತು ಹೊಲಿಗೆ ಮಿಷಿನ್ ಅಂದರೆ ಟೈಲರಿಂಗ್ ತರಬೇತಿ, ಅಷ್ಟಲ್ಲದೆ ಆರಿ ವರ್ಕ್ ಮತ್ತು ಕೈಯಲ್ಲಿ ಎಂಬ್ರಾಯ್ಡ್ರಿ ಮಾಡ್ತಾರಲ್ಲ ಅದನ್ನು ಫ್ರೀಯಾಗಿ ಈ 4 ಕೋರ್ಸ್ಗಳನ್ನು ಫ್ರೀಯಾಗಿ ಕಲಿಸ್ತಾ ಇದ್ದಾರೆ. ಸೊ ಇದನ್ನು ನೀವು ಉಪಯೋಗಿಸ್ಕೊಳ್ಳಿ, ಓಕೆನಾ? ಇದ್ರ ಬಗ್ಗೆ ಡೀಟೇಲ್ಸ್ ಫುಲ್ಲು ಕೊಡ್ತೀನಿ, ಈ ವಿಡಿಯೋ ಫುಲ್ಲು ನೋಡಿ. ಫ್ರೆಂಡ್ಸ್, ಏನಂದರೆ ನೀವು ಹೌಸ್ ವೈಫ್ ಆಗಿರ್ತೀರಾ ಮತ್ತು ಸ್ಟೂಡೆಂಟ್ಸ್ ಆಗಿರ್ತೀರಾ, ನೀವೆಲ್ಲ ಇದನ್ನು ಮಾಡ್ಕೋಬೋದು. ಈಗ ಆಚೆ ನಾವು ಒಂದು ಬ್ಯೂಟಿ ಪಾರ್ಲರ್ ಕೋರ್ಸ್ ಕಲಿಬೇಕು ಅಂದರೆ ಏನಿಲ್ಲ ಅಂದರೆ ಒಂದು 30, ಸಾರಿ, ಈ ಒಂದು ಊರಲ್ಲಿ 30,000 ರೂಪಾಯಿ. ಬಟ್ ತಿಪ್ಟೂರಲ್ಲಿ ನಾವು ಕಲಿತೀವಿ ಅಂದರೆ 60,000 ರೂಪಾಯಿ. ಯಾಕೆಂದರೆ ನಾನು ಕೇಳಿದ್ದೆ, ಯಾಕೆಂದರೆ ನನಗೆ ತುಂಬ ಇಂಟ್ರೆಸ್ಟ್ ಇದೆ ಬ್ಯೂಟಿ ಪಾರ್ಲರ್ ಕಲಿಬೇಕು ಅಂತ. ಆಚೆ ಕಲಿತೀವಿ ಅಂದರೆ 60,000, 50,000, 40,000 ಆಗುತ್ತೆ. ಮತ್ತು ಟೈಲರಿಂಗ್ ಕಲಿತೀವಿ ಅಂದರೆ ಒಂದು 10,000 ಅಂದರೂ ಬೇಕು. ಕುಚ್ಚು ಕೂಡ ನಾನು ತಿಪ್ಟೂರಲ್ಲಿ ಕೇಳಿದ್ದೆ, 10,000 ಅಂದರು. ಸೊ ಹಾಗಾಗಿ ಹೋಗಿಲ್ಲ. ನೆಕ್ಸ್ಟ್ ಆರಿ ವರ್ಕ್, ಅದು ಅಷ್ಟೇ ತುಂಬ ಕಷ್ಟ, ಅಂದರೆ ಅದಕ್ಕೂ ತುಂಬ ದುಡ್ಡು ಕೇಳ್ತಾರೆ. ಇದು ನಾಲ್ಕರಿಂದ ತುಂಬ ಅಂದರೆ ತುಂಬಾ ಬೆನಿಫಿಟ್ಸ್ ಇದೆ ಗೈಸ್. ಏನಂದರೆ ನಾವು ಹೆಣ್ಮಕ್ಳು ಇನ್ನೊಬ್ರ ಹತ್ರ ಹೋಗಿ ಇನ್ನೊಬ್ರು ಕೈ ಕೆಳಗೆ ಕೆಲಸ ಮಾಡೋದ್ಕಿಂತ ಈ ಥರದ್ದು ಈ ನಾಲ್ಕರಲ್ಲಿ ನಿಮ್ಗೆ ಯಾವ್ದು ಇಷ್ಟ ನೀವು ಅದನ್ನು ತೊಗೋಬೋದು. ಅಥವಾ ನಾವು ನಾಲ್ಕು ಮಾಡ್ತೀವಿ ಅಂದರೆ ನೀವು ನಾಲ್ಕು ತೊಗೋಬೋದು. ನಾವು ಈ ಥರ ಹೆಣ್ಮಕ್ಳು ನಮ್ಮ ಕೈ ಕೆಲಸ ಏನಾದರೂ ಕಲ್ತ್ಕೊಂಡ್ರೆ ನಾವೇ ಸ್ವಂತವಾಗಿ ದುಡಿಮೆ ಮಾಡ್ಬೋದು. ಈ ನಾಲ್ಕರಿಂದನೂ ಈಗ ತುಂಬ ಅಂದರೆ ತುಂಬಾ ದುಡ್ಡು ಸಂಪಾದನೆ ಮಾಡ್ತಾ ಸುಮ್ಮನಿರು. ಈ 4 ಕೋರ್ಸಿಂದನೂ ನಾವು ತುಂಬ ಅಂದರೆ ತುಂಬಾ ದುಡ್ಡು ಸಂಪಾದನೆ ಮಾಡ್ಬೋದು ಗೈಸ್. ಈಗ ಸಿಂಪಲಾಗಿ ಒಂದು ಐಬ್ರೋ ಮಾಡ್ತೀವಿ ಅಂದರೆ 50 ರೂಪಾಯಿ ದುಡ್ಡು ಕೇಳ್ತಾರೆ, ಫೇಶಿಯಲ್ ಮಾಡ್ತೀವಿ ಅಂದರೆ 500 ರೂಪಾಯಿ ದುಡ್ಡು ಕೇಳ್ತಾರೆ, ಮೇಕಪ್ ನಿಮಗೆ ಗೊತ್ತು, ಮತ್ತು sari draping full A to Z beauty ಪಾರ್ಲರಲ್ಲಿ. ಮತ್ತು ನಾವೀಗ ಒಂದು ಸಿಂಪಲ್ ಒಂದು ಬ್ಲೌಸ್ ಹೊಲಿಸ್ತೀವಿ ಅಂದ್ರೆ 500 ರೂಪಾಯಿ ಕೇಳ್ತಾರೆ. ಕುಚ್ಚಾಕಷ್ಟು ಅಷ್ಟೇ, ಸಾರಿ, ಕುಚ್ಚಾಕಕ್ಕೂ ಅಷ್ಟೇ 500 ರೂಪಾಯಿ ದುಡ್ಡು ಕೇಳ್ತಾರೆ. ಮತ್ತು ಸಿಂಪಲ್ ಒಂದು ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡ್ತೀವಿ, ಆರಿ ವರ್ಕ್ ಅಂದರೆ 1,000 ರೂಪಾಯಿ, 1,500 ರೂಪಾಯಿ ಥರ ಎಲ್ಲ ಚಾರ್ಜ್ ಮಾಡ್ತಾರೆ. ಸೊ ನೀವು ಕಲ್ತ್ಕೊಂಡು ನಿಮ್ಮ ಅಕ್ಕಪಕ್ಕದವ್ರಿಗೆ ಎಲ್ಲ ನೀವು ಹೇಳಿ ನೀವು ಆರಾಮಾಗಿ ದುಡ್ಡು ಸಂಪಾದನೆ ಮಾಡ್ಬೋದು. ಇದು ಎಲ್ಲಿದೆ, ಹೇಗೆ ನೀವು ಕಂಡುಹಿಡಿಯೋದು, ಇದನ್ನು ಇವ್ರನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡೋದು ಅಂತ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ಏನಂದರೆ ಅದಕ್ಕಿಂತ ಫಸ್ಟ್ ಇನ್ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಇರೋಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ನಿಮಗೆ ಬರುತ್ತೆ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಎಂತೆಂಥ ವಿಡಿಯೋಸೇ ಲೈಕ್ ಮಾಡ್ತೀರಾ, ಎಂತೆಂಥ ವಿಡಿಯೋಸೇ ಶೇರ್ ಮಾಡ್ತೀರಾ, ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಗೊತ್ತಿರೋರು ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಓಕೆನಾ? ಸೊ ಇದನ್ನು ತಿಪ್ಟೂರಲ್ಲಿದೆ, ಇದು ಲೊಕೇಟೆಡು ತಿಪ್ಟೂರಲ್ಲಿ ಕಲಿಸ್ತಾರೆ. ಇದು ಬರೀ ತಿಪ್ಟೂರಲ್ಲಿರೋ ಜನತೆ ಅಷ್ಟೇ ಉಪಯೋಗಿಸ್ಕೊಬಿಡ್ದಲ್ದೆ ಪಕ್ಕದಲ್ಲಿ ಏನಿದೆ ತುರುವೇಕೆರೆ, ಈ ಕಡೆ ಅರಸೀಕೆರೆ, ಇವರೆಲ್ಲ ಬಂದು ಕಲೀರಿ ಅಂತ ನಾನು ಹೇಳ್ತೀನಿ. ಈಗ ನೋಡಿ, ನಾನೇ ಚಿಕ್ಕನಾಯಕನಹಳ್ಳಿದ್ದೀನಿ, ನಾನು ಇಲ್ಲಿಂದ ಹೋಗಿ ಅಲ್ಲಿನ ಕಲಿತೀನಿ. ನಾನೇನು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ನಾನು 4 ತೊಗೊಂಡಿದ್ದೀನಿ, ಬ್ಯೂಟಿ ಪಾರ್ಲರ್ ಮತ್ತು ಟೈಲರಿಂಗ್ ಮತ್ತು ಕುಚ್ಚು ಹಾಕೋದು ಮತ್ತು ಆರಿ ವರ್ಕ್, ಈ 4 ಕೋರ್ಸ್ ತೊಗೊಂಡಿದ್ದೀನಿ. ನೀವು ತೊಗೊಳ್ಳಿ, ನೀವು ಈ ಒಂದು ಉಪಯೋಗನ ಬಳಸ್ಕೊಳ್ಳಿ ಅಂತ ಹೇಳ್ತೀನಿ. ನೋಡಿ, ಈಗ ನಾನು ಇದನ್ನು ಹಿಂದೆಯಿಂದ ತೋರಿಸ್ತೀನಿ, ನೀವು ಇದ್ರ ಬಗ್ಗೆ ನೀಟಾಗಿ ನೋಡ್ಕೋಬೋದು, ಓಕೆನಾ? ಈ ಒಂದು ಫೋಟೋ ಇವಾಗ ಹಾಕಿ ಈ ವಿಡಿಯೋ ನಾನು ಎಂಡ್ ಮಾಡ್ತೀನಿ. ನೀವು ಇದನ್ನು ಎಲ್ಲಿದೆ ಏನು ಪ್ರತಿಯೊಂದು ಇದರಲ್ಲಿದೆ. ನಿಮಗೆ ಓದೋಕ್ಕೆ ಬರಲ್ಲ ಅಂದರೆ ಇದು ಎಲ್ಲಿದೆ ಅಂದರೆ ತಿಪ್ಟೂರಲ್ಲಿ, ಸುಮ್ಮನಿರ್ತೀನಿ, ತಿಪ್ಟೂರಲ್ಲಿ ಇದು ಆಗ್ತಾ ಇರೋದು. ಅರ್ಜಿ 30ನೇ ತಾರೀಕಿಂದ ಪ್ರಾರಂಭ ಆಗಿದೆ. ಈಗ ಹೋಯ್ತಲ್ಲ, 11ನೇ ತಿಂಗಳು ನವೆಂಬರ್, ಆ ತಿಂಗಳಿಂದ 30ನೇ ತಾರೀಕಿಂದ ಪ್ರಾರಂಭವಾಗಿದೆ. ನೀವು ಬೇಗ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಈ ವಿಡಿಯೋ ಲೇಟ್ ನೋಡಿದ್ರೆ ಏನೂ ಯೂಸ್ ಇಲ್ಲ, ಬೇಗ ನೋಡಿ ಅಂತ ನಾನು ಹೇಳ್ತೀನಿ. ಬೇಗ ನೋಡಬೇಕು ಅಂದರೆ ನೀವು ಬೇಗ ಶೇರ್ ಮಾಡಿ. ಶಿಕ್ಷಕರ ಭವನದಲ್ಲಿ ಇದನ್ನು ಟ್ರೈನಿಂಗ್ ಕೊಡ್ತಾರೆ, ಬೆಳಗ್ಗೆ 10 ಗಂಟೆಯಿಂದ ಸ್ಟಾರ್ಟು. ಅಷ್ಟೇ. ಫ್ರೀಯಾಗಿ ಅಂದರೆ ಯಾಕೆ ನಾವು ಬಳಸ್ಕೋಬಾರ್ದು ಹೇಳಿ? ನಾವು ಸುಮ್ಮನೆ ಆಚೆ ಕಡೆ 50-60 ಸಾವಿರ ಕೊಟ್ಟೆಲ್ಲ ಬಳಸ್ಕೊಳ್ಳೋದ್ಕಿಂತ ಇದು ಫ್ರೀಯಾಗಿ ಬಳಸ್ಕೊಳ್ಳಿ. ಬನ್ನಿ, ಇವಾಗ ನಾನು ಇದಕ್ಕೆ ಇದ್ರದ್ದು ಫೋಟೋ ಅಪ್ಲೋಡ್ ಮಾಡ್ತೀನಿ, ನಿಮ್ಗೆ ಇದನ್ನು ಯೂಸ್ ಆಗುತ್ತೆ. ಓಕೆ ಗೈಸ್, ಫ್ರೆಂಡ್ಸ್, ಇದನ್ನ ಫೋಟೋ ಹಾಕಂತ ನೋಡಿದೆ, ಬಟ್ ಅದು ನೀಟಾಗಿ ಸರಿ ಆಗಲಿಲ್ಲ. ಫ್ರೆಂಡ್ಸ್ ನೋಡಿ, ಇದು ಫ್ರೀಯಾಗಿ ನೋಡಿ, ಇಲ್ಲಿ ಉಚಿತ ಬ್ಯೂಟಿ ಪಾರ್ಲರ್, ಕ್ರೋಶ ಕುಚ್ಚು, ಲೇಡೀಸ್ ಟೈಲರಿಂಗ್, ಡಿಸೈನಿಂಗ್, ಬ್ಲೌಸ್ ತರಬೇತಿ, ಜರಿ ಮತ್ತು ಆರಿ ವರ್ಕ್ಸ್. ತುಂಬ ಈಸಿ. ನೋಡಿ, ಇದಕ್ಕೆ ಬೇಕಾಗುವಂಥದ್ದು 21 ದಿನ ತರಬೇತಿ ಇರುತ್ತೆ. ನಾನು ಆಗಲೇ ಹೇಳೋದು ಮರ್ತೋದೆ, 21 ದಿನ ಟ್ರೈನಿಂಗ್ ಇರುತ್ತೆ. ಮತ್ತು ಯಾರು ಬೇಕಾದರೂ ಮಾಡ್ಬೋದು. ಮತ್ತು ವಿತ್ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ. ನಾನು ಹೇಳೋದೇ ಮರ್ತೋದೆ ಆಗಲೇ, ವಿತ್ ಸರ್ಟಿಫಿಕೇಟ್ ಸಮೇತ ಕೊಡ್ತಾರೆ. ನೀವು ಆ ಬ್ಯೂಟಿ ಪಾರ್ಲರ್ ಆದರೆ ಆ ಸರ್ಟಿಫಿಕೇಟ್ ಯೂಸ್ ಮಾಡ್ಕೊಂಡು ನೀವು ಲೋನ್ ತೊಗೋಬೋದು ಬ್ಯಾಂಕಲ್ಲಿ, ಅವರೇ ಕೊಡಿಸ್ತಾರಂತೆ. ನೋಡಿ, ಈ ನಂಬರ್ನ ನೀಟಾಗಿ ನೋಟ್ ಮಾಡ್ಕೊಳ್ಳಿ. ಇಲ್ಲಿ ಮೇಲ್ಗಡೆ ಇದೆಯಲ್ಲ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಗೊತ್ತಾಗಿಲ್ಲ ಅಂದರೆ. ಫ್ರೆಂಡ್ಸ್, ಎಲ್ಲಿ ಅಂದರೆ ನಾನು ನೀಟಾಗಿ ಹೇಳ್ತೀನಿ, ಗುರುದರ್ಶನ್ ಹೋಟೆಲ್ ಇದೆ ತಿಪ್ಟೂರಲ್ಲಿ. ಗುರುದರ್ಶನ್ ಹೋಟೆಲ್ ಮುಂದೆ ಒಂದು ರೋಡ್ ಇದೆ, ಆ ರೋಡ್ ಸ್ಟ್ರೈಟ್ ಹೋಗಬೇಕು. ನಿಮ್ಗೆ ಅಷ್ಟು ಗೊತ್ತಾಗಿಲ್ಲ ಅಂದರೆ ತಿಪ್ಟೂರಲ್ಲಿ ಮುದ್ರಾ ಹಾಸ್ಪಿಟಲ್ ಇದೆ. ಮುದ್ರಾ ಹಾಸ್ಪಿಟಲ್ ಹತ್ರನೇ ಶಿಕ್ಷಕರ ಭವನ ಇದೆ. ಮುದ್ರಾ ಹಾಸ್ಪಿಟ್ಲ್ ಮುಂದೆ ಒಂದು ಪಾರ್ಕ್ ಇದೆ ಗೈಸ್. ಆ ಪಾರ್ಕ್ ಮುಂದೆನೇ ಈ ಒಂದು ಇದ್ದಿದೆ ನೋಡಿ. ನೀಟಾಗಿ ನಂಬರ್ ನೀಟಾಗಿ ನೋಡ್ಕೊಳ್ಳಿ. ಕಲರ್ಸ್ ಬ್ಯೂಟಿ ಸ್ಪಾ ಕಡೆಯಿಂದ ಇದೆಲ್ಲ ಮಾಡ್ತಾ ಇದ್ದಾರೆ. ಆ್ಯಂಡ್ ಫ್ರೀಯಾಗಿ ನೋಡಿ ಇಲ್ಲಿ ನೋಡಿ. ಸೊ ಓಕೆನಾ? ಸೊ ನೀಟಾಗಿ ನೋಡ್ಕೊಳ್ಳಿ ಗಾಯ್ಸ್. ನಾನು ಇದನ್ನ ಫೋಟೋ ಅಪ್ಲೋಡ್ ಮಾಡೋಣ ಅಂದ್ಕೊಂಡೆ, ಫೋಟೋ ಸರಿ ಆಗಲಿಲ್ಲ. ಸೊ ಫ್ರೀಯಾಗಿ ಕಲಿಸ್ತಾ ಇದ್ದಾರೆ, ವಿತ್ ಸರ್ಟಿಫಿಕೇಟ್ ಕೊಡ್ತಾರೆ. ಬೇಗ ಹೋಗಿ ನೋಡಿ, ಅರ್ಜಿ 30ನೇ ತಾರೀಕಿಂದ ಸ್ಟಾರ್ಟ್ ಆಗಿದ್ದೆ. ಈ ವಿಡಿಯೋ ಬೇಗ ಶೇರ್ ಮಾಡಿ. ಎಂತೆಂಥ ವಿಡಿಯೋಸೇ ಶೇರ್ ಮಾಡ್ತೀರಾ ಸುಮ್ಮನೆ? ಯಾರ್ಯಾರು ಎಂತೆಂಥ ವಿಡಿಯೋಸ್ ಎಂತೆಂಥದ ಮಾಡಿರ್ತಾರೆ, ಅವನ್ನೆಲ್ಲ ಶೇರ್ ಮಾಡ್ತೀರಾ. ಈ ವಿಡಿಯೋ ಶೇರ್ ಮಾಡಿ, ಬೇಕಾದಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ. ಮಹಿಳೆಯರಿಗೆ, ಸ್ಟೂಡೆಂಟ್ಸಿಗೆ, ಎಲ್ಲರಿಗೂ ಶೇರ್ ಮಾಡಿ, ಹೆಲ್ಪ್ ಆಗುತ್ತೆ. ಪ್ಲೀಸ್, ಇದು ನನ್ನ ರಿಕ್ವೆಸ್ಟ್. ಆ್ಯಂಡ್ ಇನ್ನೊಂದು ಹೇಳಬೇಕು, ಇಲ್ಲಿಗೆ ನಾನು ಹೋಗ್ತಾ ಇದ್ದೀನಿ, ನೀವು ಬನ್ನಿ ನೋಡೋಣ. ನನ್ನಿಂದ ಎಷ್ಟು ಜನ ಬರ್ತೀರಾ, ನನ್ನನ್ನು ಎಷ್ಟು ಜನ ಮಾತಾಡಿಸ್ತೀರಾ ಅಂತ ನೋಡೋಣ, ಓಕೆನಾ? Bye guys, love you all.